ಓಕೆನಾ?
ರೆಡಿ.
ಸೇವಾ ಪಾಕ್ಷಿಕ ಅಭಿಯಾನದ ಅಡಿಯಲ್ಲಿ mahadevapura ಕ್ಷೇತ್ರದ ಜನಪ್ರಿಯ ನಾಯಕರು, ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿಯವರು ಮತ್ತು ಮಂಜುಳಾ, ನಮ್ಮ ಶಾಸಕರಾದಂಥ ಮಂಜುಳಾ ಅರವಿಂದ್ ಲಿಂಬಾವಳಿಯವರು ಇದೇ ತಿಂಗಳು 17ನೇ ತಾರೀಕು ಬುಧವಾರ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನಾವೆಲ್ಲರೂ ಹಮ್ಮಿಕೊಂಡಿದ್ದೀವಿ. ಇದೇ mahadevapura ಕ್ಷೇತ್ರದಲ್ಲಿ ನಗರ ಮಂಡಲದಲ್ಲಿ 63 ಶಕ್ತಿ ಕೇಂದ್ರಗಳು ಬರ್ತವೆ. 75ನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು 75 ಕಡೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಕರೆ ಕೊಟ್ಟಾಗ ನಮ್ಮಲ್ಲಿ 150ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಗರ ಮಂಡಲದಲ್ಲಿ ನಾವು ಜೋಡಿಸ್ಕೊಂಡಿದ್ದೀವಿ. ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರಿಗೆ ಆದ್ಯತೆ ಸ್ವಚ್ಛತಾ, ಭಾರತ ಸ್ವಚ್ಛತವಾಗಿರಬೇಕು ಅನ್ನೋದು ಅವರ ಒಂದು ಗುರಿ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರು ಎಲ್ಲ ನಮ್ಮ ದೇವಸ್ಥಾನಗಳು ಸ್ವಚ್ಛತಾ ಮಾಡುವುದು, ಶಾಲೆಗಳನ್ನ ಸ್ವಚ್ಛತಾ ಮಾಡೋದು, ಬಸ್ ಸ್ಟ್ಯಾಂಡ್ಗಳನ್ನ ಸ್ವಚ್ಛತಾ ಮಾಡುವಂಥ ಕಾರ್ಯಕ್ರಮ, ಗೋಶಾಲೆಯನ್ನು ಸ್ವಚ್ಛತಾ ಮಾಡಿ ಅಲ್ಲಿ ಮೇವು ನೀಡುವಂಥ ಕಾರ್ಯಕ್ರಮ, ಅಂಗನವಾಡಿಗಳನ್ನ ಸ್ವಚ್ಛತಾ ಮಾಡಿ ಅವ್ರಿಗೆ ಬುಕ್ಕು ಪೆನ್ನು ಕೊಡುವಂಥ ಕಾರ್ಯಕ್ರಮ, ಈ ರೀತಿ ನಾವು ಭಾಳಷ್ಟು ಕಾರ್ಯಕ್ರಮಗಳನ್ನ ನಮ್ಮ mahadevapura ಕ್ಷೇತ್ರದಲ್ಲಿ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಮಾಡೋದಕ್ಕೆ ಕರೆ ಕೊಟ್ಟಿದ್ದೀವಿ. ಎಲ್ಲರೂ ಮಾಡೋದಕ್ಕೆ ಸಿದ್ಧ ಇದ್ದಾರೆ. ಅದೇ ರೀತಿ ಸೇವಾ ಪಾಕ್ಷಿಕ ಕಾರ್ಯಕ್ರಮದಲ್ಲಿ, ಸೇವಾ ಪಾಕ್ಷಿಕ ಅಂದರೆ 17ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕು, ಅಂದರೆ 15 ದಿನ ಈ ಕಾರ್ಯಕ್ರಮ ದೇಶಾದ್ಯಂತ ನಡಿಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ರಕ್ತದಾನ ಶಿಬಿರವನ್ನು ಸಹ ನಾವು mahadevapura 2 ಮಂಡಲಗಳಲ್ಲಿ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸಾಕಷ್ಟು ಜನ ಪಾಲ್ಗೊಂಡು ಈ ದೇಶದ ಪ್ರಧಾನಮಂತ್ರಿಗಳಿಗೆ ಮೆಚ್ಚುಗೆ ಆಗುವಂಥ ಕೆಲಸ ನಾವು ನಮ್ಮ mahadevapura ಕ್ಷೇತ್ರದ ವತಿಯಿಂದ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಧನ್ಯವಾದಗಳು.